Koppal ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಜೋಡು ಮಾರುತೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಹನುಮ ಮಾಲಾಧಾರಿಗಳ ಪೂಜಾ ಮುಕ್ತಾಯ ಮತ್ತು ಮಾಲಾ ವಿಸರ್ಜನೆ ಮಾಡೋದಕ್ಕಾಗಿ ಸಾಗಿದ್ರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ವಿನೋಬ ನಗರದಲ್ಲಿ ಆಯೋಜನೆ ಮಾಡಿದ್ದ ಹನುಮ ಮಾಲಾಧಾರಿಗಳ ಪೂಜಾ ಕಾರ್ಯಕ್ರಮದಲ್ಲಿ ವಿಶೇಷ ಭಜನೆ ಮತ್ತು ಹನುಮ ಮಂತ್ರ ಪಠಣಗಳೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡು ನಂತರ ನೆರೆದ ಭಕ್ತರಿಗೆಲ್ಲ ಪ್ರಸಾದ ಸೇವೆಯನ್ನು ವಿಶೇಷವಾಗಿ ಮಾಡಲಾಗಿತ್ತು. ನಂತರ ರಾತ್ರಿ ಎಂಟು ಗಂಟೆಗೆ ಹನುಮ ಮಾಲಾಧಾರಿಗಳೆಲ್ಲ ಕಳಶ ಬಾಜ ಭಜಂತ್ರಿಗಳ ಮೂಲಕ ಹನುಮ ಮಾಲಾಧಾರಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ವೀರಾಂಜನೇಯನ ಭಾವಚಿತ್ರ ವಾಹನದಲ್ಲಿ ಮೆರವಣಿಗೆ ಮೂಲಕ ಅಂಬೇಡ್ಕರ್ ವೃತ್ತದವರೆಗೆ ಸಾಗಿ ನಂತರ ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಪಾದಯಾತ್ರೆಯ ಮೂಲಕ ತಲುಪಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮ ಮಾಲಾಧಾರಿಗಳು ವಿನೋಬ ನಗರದ ಎಲ್ಲ ಧರ್ಮೀಯರು ಎಲ್ಲರ ಸಹಕಾರದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಹನುಮ ಮಾಲಾಧಾರಿಗಳು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಎಲ್ಲ ಧರ್ಮದವರು ಒಗ್ಗೂಡಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಜಗತ್ತಿನಲ್ಲಿ ಜಾತಿ ಧರ್ಮ ಎಂದು ಒಡೆದಾಡುವ ಜನರು ಇರುವಾಗ ಎಲ್ಲರ ಸಹಮತ ಸಹಬಾಳ್ವೆ ಹೊಂದಾಣಿಕೆಯೊಂದಿಗೆ ಅತ್ಯಂತ ಸಡಗರ ಸಂಭ್ರಮದಿಂದ ಒಗ್ಗೂಡಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಜಗತ್ತಿನಲ್ಲಿ ತಿಳಿಸುವ ಹಾಗೆ ನಾನಾ ಧರ್ಮೀಯರು ದೇವರುಗಳಿಗೆ ನಾನಾ ಬಗೆಯ ಹೆಸರುಗಳಿಂದ ಪೂಜಿಸಬಹುದು. ಆದರೆ ವಿನೋಬ ನಗರದಲ್ಲಿ ಎಲ್ಲ ಧರ್ಮೀಯರು ಒಬ್ಬನೇ ದೇವನೆಂದು ಅರಿತು ಇಂಥ ಅನೇಕ ಕಾರ್ಯಕ್ರಮಗಳನ್ನು ಒಬ್ಬರಿಗೊಬ್ಬರು ನಿಂತು ಮಾಡಿದಾಗ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಸಾಧ್ಯವಾಗ್ತದೆ. ಅಂತಹ ನಿದರ್ಶನಕ್ಕೆ ವಿನೋಬ ನಗರ ಎಲ್ಲರ ಸಹಕಾರ ಮತ್ತು ಎಲ್ಲರ ಹೊಂದಾಣಿಕೆ ಮನೋಭಾವನೆಗಳಿಂದ ಸಾಧ್ಯವಾಗ್ತದೆ ಅಂತ ಶ್ರೀ ಜೋಡು ಮಾರುತೇಶ್ವರ ದೇವಸ್ಥಾನದ ಅರ್ಚಕರು ಮತ್ತು ಮಾಲಾಧಾರಿಗಳಾದ ವೀರೇಶ್ ಹೂಗಾರ್ ತಿಳಿಸಿದ್ರು. Chennaiah Hiremath, N K S T V four, Kukanur.